Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು ನಿಮಗೆ, ನನ್ನ ಈವ್ನಿಂಗ್ ರೋಟೀನ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಪ್ರತಿದಿನ ಇದೇ ಥರ ಇರಲ್ಲ, ಸಿಮಿಲರ್ ಕೆಲವೊಂದಷ್ಟು ಕೆಲಸಗಳು ಸಿಮಿಲರ್ ಆಗಿರುತ್ತೆ. ನಾನು ಮಕ್ಕಳು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಮನೆಗೆ ಹೋಗ್ತೀನಿ ಪ್ರತಿದಿನ. ನಾನೇನಾದರೂ ಶಾಪಲ್ಲಿ ಬ್ಯುಸಿ ಇದ್ದು ಕಸ್ಟಮರ್ ಇದ್ದಾರೆ ಅಂತಂದರೆ ಮನೆಯವರು ಮನೆಗೆ ಹೋಗ್ತಾರೆ. ಅದಕ್ಕೆ ಮುಂಚೆ ಇವತ್ತು ಎರಡು ಸ್ಯಾರಿ ಫೋಲ್ಡಿಂಗ್ ಆರ್ಡರ್ ಇತ್ತು, ಅದನ್ನು ಮಾಡ್ತಾಯಿದ್ದೀನಿ. ಸೀರೆ ಉಟ್ಕೊಳ್ಳೋದಕ್ಕೆ ಬರಲ್ಲ, ನಮಗೆ ತುಂಬಾ ಕಷ್ಟ ಅಂತ ಅನ್ನೋರಿಗೆ ಈ ಒಂದು ಮೆಥಡ್ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನಕ್ಕೆ ಅದು ಹೆಲ್ಪ್ ಆಗಿದೆ, ತುಂಬ ಜನಕ್ಕೆ ಇಷ್ಟ ಆಗಿದೆ ಕೂಡ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂತು ನನಗೆ ಆ ವಿಡಿಯೋಗೆ. ಹೇಗೆ ಮಾಡೋದು ಅಂತ ನಿಮಗೂ ತಿಳ್ಕೊಬೇಕು ಅಂತಿದ್ರೆ ಆ ವಿಡಿಯೋ ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದು ಸಲ ಹೋಗಿ ಚೆಕ್ ಮಾಡಿ. ಒಂದು ಹಾಫ್ ಆನ್ ಅವರು ನೀವು ಇದಕ್ಕೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಎಲ್ಲಾದರೂ ಅರ್ಜೆಂಟಾಗಿ ಹೋಗಬೇಕು, ರೆಡಿ ಆಗಬೇಕು ಅಂದರೆ ನೀವು ಒಂದು ಟೂ ಮಿನಿಟ್ಸ್ ಒಳಗಡೆ ಸೀರೆನ ಉಟ್ಕೊಂಡು ಹೋಗ್ಬೋದು. ಇಲ್ಲ ಇಲ್ಲಿ ನಮ್ಮ ಕುಣಿಗಲ್ನಲ್ಲೇ ಯಾರಾದರೂ ಇರೋರು ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಈ ಥರ ಸರ್ವಿಸ್ ಏನಾದರೂ ಬೇಕು ಅಂತ ಇದ್ದರೆ ನೀವು ನನ್ನ ಶಾಪ್ಗೆ ವಿಸಿಟ್ ಮಾಡಿ ಈ ಥರ ಸರ್ವಿಸ್ನ ಕೂಡ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಉಟ್ಕೋಬೋದು. ಹಾಗೆ ಫಿನಿಶಿಂಗು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಪ್ರೀ ಪ್ಲೀಟನ್ನು ಮಾಡಿ ಸ್ಯಾರಿನ ಉಟ್ಕೊಳ್ಳೋದ್ರಿಂದ. ನಾವೇ ಮಾಡ್ಕೊತೀವಿ ಅಂದರೆ ಸ್ವಲ್ಪ ಟೈಮ್ ಕೊಟ್ಟು ಮಾಡ್ಕೋಬೋದು. ಐರನ್ ಎಲ್ಲ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂತೆಲ್ಲ ವೀಡಿಯೋದಲ್ಲಿ ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ ಇಂಟ್ರೆಸ್ಟ್ ಇದ್ದರೆ. ನೋಡಿ, ಫೈನಲಾಗಿ ಈ ಥರ ಬಂದಿದೆ. ಒಂದು ರಿಸೆಪ್ಷನ್ ಸ್ಯಾರಿ ಹಾಗೆ ಒಂದು ಮುಹೂರ್ತಮ್ದು ಸ್ಯಾರಿ ಇದು. ಹೇಗೆ ಬಂದಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ಥರ ಫೋಲ್ಡ್ ಮಾಡಿ ನೀವು ಒಂದು ವಾರ ಅಲ್ಲ ಹದಿನೈದು ದಿನ ಒಂದು ತಿಂಗಳಾದರೂ ಕೂಡ ಹಾಗೆ ಇಟ್ಟಿದ್ರೆ ನಾವು ಯಾವಾಗ ಬೇಕೋ ಆವಾಗ ನೀವು ಉಟ್ಕೋಬೋದು. ಇಲ್ಲ ಕೆಲವರು ಸಡನ್ನಾಗಿ ಯಾವ್ದಾದ್ರು ಫಂಕ್ಷನ್ ಪ್ಲ್ಯಾನ್ ಆಯಿತು ಅಂದರೆ ಒಂದೆರಡು ದಿನ ಒಂದು ದಿನ ಮುಂಚೆ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಇಲ್ಲ ನಾವು ಮಾಡಿ ಇಟ್ಕೊಂಡಿರ್ತೀವಿ, ನಮಗೆ ಯಾವಾಗ ಬೇಕೋ ಆವಾಗ ಉಟ್ಕೊತೀವಿ ಅಂದರೂ ಕೂಡ ಮಾಡಿ ಇಟ್ಕೋಬೋದು. ನಾನು ಫೈನಲಾಗಿ ಈ ಥರ ಅವ್ರಿಗೆ ರೆಡಿ ಮಾಡಿ ಕೊಡೋದಕ್ಕೆ ಫುಲ್ ಇವಾಗ ಫುಲ್ ಫಿನಿಶ್ ಆಗಿದೆ.
ಅವರು ಕೊಟ್ಟಿದ್ದಂಥದ್ದು ಅದು ಪೌಚ್ ಏನಿದೆ ಅದು ಸ್ವಲ್ಪ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಫೋಲ್ಡಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಸಾಕಾಗ್ತಿಲ್ಲ ಅನ್ನಿಸ್ತು. ಅದಕ್ಕೆ ನಾನು ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಅವ್ರ ಮನೆಗೆ ಹೋದ್ಮೇಲೆ ತೆಗೆದ್ಬಿಟ್ಟು ಬೇರೆ ಯಾವುದಾದ್ರೂ ಕವರ್ಗೆ ಹಾಕ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ದೀನಿ. ಹಾಗೆ ಇವತ್ತು ಒಬ್ಬರು ಕಸ್ಟಮರ್ದು ಇನ್ನೊಂದು ಜ್ಯುವೆಲರಿ ರಿಸೀವ್ ಆಗಿತ್ತು. ನಾನು ಈಗ ಒಂದು ವೀಕ್ ಬ್ಯಾಕ್ ಒಂದು ವೀಡಿಯೋ ಮಾಡಿದ್ನಲ್ಲ, ಅವ್ರದ್ದೇನೆ ಇವರು ಕೂಡ. ನೆಕ್ಸ್ಟು ಇನ್ನೊಂದು ಬಂದಾಗ ತೋರಿಸ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಅದಕ್ಕೆ ಈಗ ಅದನ್ನು ಓಪನಿಂಗ್ ಮಾಡಬೇಕಾದ್ರೆ ವೀಡಿಯೋ ಮಾಡಬೇಕಿತ್ತು, ಅದಕ್ಕೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದೆ ಅದು ಒಂದು ಸಿಂಪಲ್ ನೆಕ್ಲೆಸು, ಪಿಂಕ್ ಮತ್ತು ವೈಟ್ ಕಲರ್ ಸ್ಟೋನಲ್ಲಿದೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಫಿನಿಶಿಂಗ್ ಎಲ್ಲ ಡೈರೆಕ್ಟಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಹಾಕ್ಕೊಂಡ್ರೆ ಒಂಥರ ಅಫಿಷಿಯಲ್ ಲುಕ್ ಬರುತ್ತೆ. ತುಂಬ ಚೆನ್ನಾಗಿದೆ. ಅವರಿಗೆ ಇವತ್ತು ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು. ನಾಲ್ಕು ಗಂಟೆಯಿಂದ ಇಷ್ಟು ಕೆಲಸ ಮುಗಿಸೋ ಅಷ್ಟರಲ್ಲಿ ಮಕ್ಕಳು ಸ್ಕೂಲಿಂದ ಬಂದರು. ಬಂದ ತಕ್ಷಣ ನಾನು ಮನೆಗೆ ಹೋಗ್ತೀನಿ. ಅದೇ ಆವಾಗಲೇ ಹೇಳಿದ್ನಲ್ಲ, ನಾನೇನಾದರೂ ಬ್ಯುಸಿ ಇತ್ತು ಅಂದರೆ ಮನೆಯವ್ರು ಬಂದು ಮಕ್ಕಳಿಗೆಲ್ಲ ಅವ್ರಿಗೆಲ್ಲ ಒಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ಏನಾದರೂ ಸ್ನ್ಯಾಕ್ಸ್ನ ರೆಡಿ ಮಾಡಿ ಇಟ್ಟಿರ್ತೀನಿ. ಬರೋದಕ್ಕಾಗಲ್ಲ ಅಂತ ಫಸ್ಟೇ ಗೊತ್ತಿದ್ದರೆ ಮನೆಯವ್ರು ಬಂದು ಕೊಡ್ತಾರೆ. ಇವತ್ತು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೇಳೇ ಕೇಳ್ತಾರೆ ಎಲ್ಲ ಮಕ್ಕಳು. ಜ ಡೈಲಿ ಒಂದೇ ಥರ ಬರೀ ಹಾಲು ಆ ಥರ ಕೊಟ್ಟರೆ ಅವ್ರಿಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಆವಾಗ ಅವಾಗ ಒಂದು ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡ್ತಾ ಇರ್ತೀನಿ ಫ್ರೀ ಇದ್ದಾಗ. ಇವತ್ತು ಆ ಮೊಟ್ಟೆ ಇತ್ತು ಮನೆಯಲ್ಲಿ, ಅದಕ್ಕೆ ಸಿಂಪಲಾಗಿ ಒಂದು ಆಮ್ಲೆಟ್ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೂರು ಮೊಟ್ಟೆ ಇತ್ತು, ಅದನ್ನು ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಈರುಳ್ಳಿ ಎಲ್ಲ ಹಾಕೋದು ಅಷ್ಟು ಇಷ್ಟಪಡಲ್ಲ ಮಕ್ಕಳು, ಹಂಗಾಗಿ ಇದೇ ಥರ ಪ್ಲೈನಲ್ಲಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮೊಟ್ಟೆನ ಒಡೆದಾಕೊಂಡು ಅದಕ್ಕೆ ಸ್ವಲ್ಪ ಮ ಪುಡಿ ಉಪ್ಪನ್ನು ಹಾಕಿ ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಆ ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಚಿಲ್ಲಿ ಪೌಡರ್ನು ಕೂಡ ಹಾಕ್ತಾರೆ, ಆದರೆ ಮಕ್ಕಳು ಖಾರ ಎಲ್ಲ ತಿನ್ನೋಕೆ ಅಷ್ಟು ಇಷ್ಟಪಡಲ್ವಲ್ಲ, ಹಾಗಾಗಿ ಪೆಪ್ಪರ್ದು ಫ್ಲೇವರು ಚೆನ್ನಾಗಿರುತ್ತೆ. ಈಗ ಪೆಪ್ಪರು ಮತ್ತು ಉಪ್ಪು ಎರಡನ್ನೂ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೆಲವರೆಲ್ಲ ಹಾಗೆ ತವಾ ಮೇಲೆ ಹಾಕ್ಬಿಟ್ಟು ಕೂಡ ಹಾಕ್ತಾರೆ. ನಾನು ಈ ಥರ ಮಾಡ್ತೀನಿ, ಇದು ಈವನ್ನಾಗಿ ಮಿಕ್ಸ್ ಆಗುತ್ತೆ ಎಲ್ಲದಕ್ಕೂ. ಆ ಥರ ನಾವು ಬರೀ ತವಾ ಮೇಲೆ ಹಾಕೋದ್ರಿಂದ ಒಂದೊಂದು ಕಡೆ ಮಾತ್ರ ಉಪ್ಪು ಆಗಿರುತ್ತೆ, ಇನ್ನೊಂದು ಕಡೆ ಸಪ್ಪೆ ಆ ಥರ ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಮಿಕ್ಸ್ ಮಾಡಿ ಹಾಕೋದ್ರಿಂದ ಎಲ್ಲದಕ್ಕೂ ಈವನ್ನಾಗಿ ಮಿಕ್ಸ್ ಆಗಿ ಟೇಸ್ಟು ಚೆನ್ನಾಗಾಗುತ್ತೆ. ಹಾಗೆ ಒಂದು ಐದು ನಿಮಿಷದೊಳಗಡೆ ಕೂಡ ರೆಡಿ ಮಾಡ್ಬೋದು. ಸ್ಕೂಲಿಂದ ಬಂದ ತಕ್ಷಣ ಹೊರ್ಗಡೆದು ಬಿಸ್ಕೆಟು, ಲೇಸು, ಅದೇನೋ ಕುರ್ಕುರೆ ಅದೆಲ್ಲ ಕೊಡ್ಸೋದಕ್ಕಿಂತ ಮನೆಯಲ್ಲಿ ಏನಾದರೂ ಈ ಥರ ಹೆಲ್ದಿಯಾಗಿ ಮಾಡಿಕೊಟ್ರೆ ಅವ್ರಿಗೂ ಹೆಲ್ತಿಗೂ ಒಳ್ಳೆಯದು, ಇದು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಏನು ಭಯ ಇಲ್ಲದೆ ತಿನ್ಬೋದು. ಮೂರು ಮೊಟ್ಟೆಯಲ್ಲಿ ಎರಡು ದೊಡ್ಡ ದೊಡ್ಡ ಈ ಥರ ಆಮ್ಲೆಟ್ ಆಗುತ್ತೆ. ಇಬ್ಬರಿಗೂ ಒಂದೊಂದು ಸಾಕಾಗುತ್ತೆ. ಇದ್ರ ಜೊತೆ ಒಂದೊಂದು ಲೋಟ ಹಾಲು ಕೊಟ್ಟರೆ ಸಾಕಾಗುತ್ತೆ. ಹಾಗೆ ನೆಕ್ಸ್ಟ್ ಡೇಗೆ ದೋಸೆ ಮಾಡೋಣ ಅಂದ್ಬಿಟ್ಟು ಅಕ್ಕಿ ಎಲ್ಲ ನೆನೆಸಿಟ್ಟೋಗಿದ್ದೆ. ಈಗ ಅದನ್ನು ಕೂಡ ರುಬ್ಬಿಟ್ಬಿಡೋಣ ಅಂತ ನೆಂದಿದೆಯಾ ಅಂದ್ಬಿಟ್ಟು ಚೆಕ್ ಮಾಡಿದೆ. ನೆಂದಿತ್ತು. ನಾನು ಬೆಳಗ್ಗೆನೇ ಹೋಗ್ಬೇಕಾದ್ರೆ ನೆನೆಸಿಟ್ಟೋಗಿದ್ದೆ. ಈ ಕಡೆ ಒಂದು ಮಕ್ಳಿಗೆ ಆಮ್ಲೆಟ್ನು ಕೂಡ ಹಾಕ್ಕೊಡ್ತಾಯಿದ್ದೀನಿ. ಇಬ್ಬರಿಗೂ ಒಂದೊಂದಾದರೆ ಸಾಕಾಗುತ್ತೆ, ಜಾಸ್ತಿ ಎಲ್ಲ ಅಷ್ಟು ಇಷ್ಟಪಡಲ್ಲ. ಇದು ದೊಡ್ಡದಾಗಿ ಬಂದಿದ್ದರಿಂದ ಸಾಕಾಗುತ್ತೆ. ಇದೇನೆ ಟೇಸ್ಟು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ.
ನಾವು ಎಲ್ಲರಿಗೂ ಮಾಡೋದಾದರೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಚಿ ಹಾಕಿ ಮಾಡ್ತೀನಿ. ಬರೀ ಮಕ್ಳಿಗೆ ಮಾತ್ರ ಮಾಡಿಕೊಡೋದಾದರೆ ಈ ಥರ ಮಾಡಿಕೊಡ್ತೀನಿ. ಆಗ ಅದೇ ಟೈಮಲ್ಲಿ ಮಧ್ಯಾಹ್ನ ಊಟ ಮಾಡಿದ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ನಲ್ಲ, ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಬರೀ ಒಂದೇ ಕೆಲಸ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಆ ಟೈಮಲ್ಲಿ ಎಷ್ಟು ಕೆಲಸಗಳನ್ನ ಮಾಡೋಕ್ಕಾಗುತ್ತೋ ಅದೇ ಜಾಗದಲ್ಲಿ ಅಷ್ಟನ್ನು ಮಾಡ್ಕೊತಾ ಇರ್ತೀನಿ. ಆದಷ್ಟು ಈ ಥರ ಮಾಡಿದ್ರೇ ನಮ್ಮ ಕೆಲಸನ ನಾವು ಬ್ಯಾಲೆನ್ಸ್ ಮಾಡೋಕ್ಕಾಗೋದು. ಇಲ್ಲ ಆಮೇಲೆ ಮಾಡ್ಕೊಳ್ಳೋಣ ಟೈಮ್ ಸಿಕ್ಕಿದಾಗ ಅಂತೆಲ್ಲ ಬಿಟ್ಟರೆ ಕೆಲವೊಂದು ಕೆಲಸಗಳೆಲ್ಲ ಹಾಗೇ ಉಳಿದ್ಬಿಡುತ್ತೆ, ಮಾಡೋದಕ್ಕೆ ಆಗಲ್ಲ. ಟೈಮ್ ಸಿಕ್ಕಿದಾಗ ಆದಷ್ಟು ಕ್ಲೀನಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಜೋಡಿಸ್ಕೊಳ್ಳೋದಾಗಿರ್ಬೋದು, ಎಲ್ಲ ಆವಾಗವಾಗಲೇ ಮಾಡ್ಕೊತಿದ್ರೆ ಕೆಲಸಕ್ಕೂ ಕೂಡ ಕಡಿಮೆ ಅನಿಸುತ್ತೆ, ಮಾಡಿದಾಗೆ ಅನಿಸೋದೇ ಇಲ್ಲ. ಈಗ ಇಬ್ಬರು ಮಕ್ಳಿಗೂ ಕೂಡ ಆಮ್ಲೆಟ್ ರೆಡಿ ಆಯಿತು. ಅವರು ತಿನ್ನೋ ಅಷ್ಟರಲ್ಲಿ ನಾನಿವಾಗ ದೋಸೆ ಅಕ್ಕಿ ನೆನೆಸಿದ್ನಲ್ಲ ಅದನ್ನು ರುಬ್ಕೊಂಬಿಡೋಣ ಅಂತ ರುಬ್ಕೊತಾ ಇದ್ದೀನಿ. ನಾನು ಫಸ್ಟೆಲ್ಲ ಎರಡು ಸಲಕ್ಕಾಗುವಷ್ಟು ರುಬ್ಬಿ ಇಟ್ಕೊಂಬಿಡ್ತಿದ್ದೆ. ಆದರೆ ಇತ್ತೀಚೆಗೆ ಅದು ಯಾಕೋ ಅಷ್ಟು ಒಂಥರ ಹುಳಿ ಬಂದಂಗೆ ಅನಿಸ್ಬಿಡುತ್ತೆ ಫ್ರಿಡ್ಜಲ್ಲಿ ಇಟ್ಟರು ಕೂಡ. ಹಾಗೆ ಇನ್ಮೇಲೆ ಸಮ್ಮರ್ ಆಗಿರೋದ್ರಿಂದ ಆ ಥರ ಎಲ್ಲ ಫ್ರಿಡ್ಜಲ್ಲಿ ಇಟ್ಟು ತಿನ್ನೋದಕ್ಕಾಗಲ್ಲ, ಅದಕ್ಕೆ ಬೇಡ ಅಂದ್ಬಿಟ್ಟು ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಮತ್ತು ಒಂದು ಸ್ವಲ್ಪ ಮೆಂತ್ಯ, ಕಡಲೆಬೇಳೆ ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೆ. ಈಗ ಅದನ್ನೆಲ್ಲ ರುಬ್ಬಿಟ್ಟು ನಾನು ಒಂದು ಫೈವ್ ಓ ಕ್ಲಾಕ್ ಆ ಟೈಮಲ್ಲಿ ರುಬ್ತಾಯಿದ್ದೀನಿ. ಶಾಪಿಂದ ಬರೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಏಯ್ಟ್ ಆಗೋಗುತ್ತೆ. ಆವಾಗ ಅಷ್ಟು ಅದು ಉಕ್ಕು ಬರೋದಿಲ್ಲ, ಹಂಗಾಗಿ ಸ್ವಲ್ಪ ಬೇಗನೆ ರುಬ್ಬಿಟ್ಬಿಡ್ತೀನಿ. ಆಮೇಲೆ ಲಂಚ್ ಬಾಕ್ಸು ಮತ್ತು ಈಗ ದೋಸೆ ನೆನೆಸಿದ್ದು ಅದೆಲ್ಲದು ಮತ್ತು ಮಿಕ್ಸಿ ಜಾರೆಲ್ಲ ಇತ್ತಲ್ಲ, ಅದನ್ನೆಲ್ಲ ಹಾಗೇ ವಾಶ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮತ್ತೆ ನಾನು ಬಂದು ಮಾಡ್ತೀನಿ ಅಂದರೆ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ, ಹಾಗೆ ಮಾಡೋಕ್ಕೂ ಕೂಡ ಬೇಜಾರಾಗುತ್ತೆ. ಇವತ್ತಿನ್ನೂ ಅಡುಗೆ ಕೂಡ ಮಾಡಿಲ್ಲ ನೈಟ್ಗೆ, ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಯಾವಾಗ ಕಿಚನ್ಗೆ ಬರ್ತೀನೋ ಅವಾಗೆಲ್ಲ ನನಗೆ ಈ ಥರ ಕ್ಲೀನಾಗಿದ್ರೇ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದು, ಇಲ್ಲಾಂದರೆ ಬೇಜಾರಾಗೋಗುತ್ತೆ. ಆದಷ್ಟು ಅವಾಗವಾಗೇ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇರ್ತೀನಿ. ಲಂಚ್ ಬಾಕ್ಸು ಅಷ್ಟೇ ಸ್ಕೂಲಿಂದ ಬಂದ ತಕ್ಷಣ ತೊಳೆದಿಟ್ರೇ ಒಳ್ಳೆಯದು, ಇಲ್ಲಾಂದರೆ ಸ್ಮೆಲ್ ಬಂದುಬಿಡುತ್ತೆ ಅದರೊಳಗಡೆ. ಊಟ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಬಿಟ್ಟಿರ್ತಾರಲ್ಲ ಮಕ್ಕಳು, ಹಾಗಾಗಿ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಬಂದಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕಿ ಹೋಗಿದ್ದೆ, ಅದನ್ನು ಇವಾಗ ನಾನು ಒಣಗಾಕ್ತಾಯಿದ್ದೀನಿ. ಈಗ ಸಮ್ಮರ್ ಟೈಮಲ್ಲಿ ಬಟ್ಟೆ ಒಣಗಿಸೋದೊಂದು ಟೆನ್ಷನ್ ಇಲ್ಲ ಅಂತ ಹೇಳ್ಬೋದು. ಈಗ ಫೈವ್ ಫೈವ್ ತರ್ಟಿ ಆ ಟೈಮಲ್ಲಿ ಹಾಕಿದ್ರು ಕೂಡ ಮತ್ತೆ ನಾವು ನೈಟ್ ಬಂದು ಎತ್ಕೊಂಬಿಡ್ಬೋದು, ಅಷ್ಟರಲ್ಲಿ ಒಣಗಿರುತ್ತೆ ಬಟ್ಟೆ. ತುಂಬ ಚೆನ್ನಾಗಿ ಬಿಸಿಲು ಬೀಳುತ್ತೆ ನಮ್ಮ ಮನೆ ಮೋಲ್ಡ್ ಮೇಲೆ, ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನ ಟೈಮಲ್ಲಿ ತುಂಬ ಬಿಸಿಲಿದ್ದಾಗ ಬರೋಕ್ಕೆ ಆಗಲ್ಲ ಇಲ್ಲಿ, ತಲೆನೋವು ಬಂದುಬಿಡುತ್ತೆ ಇಷ್ಟು ಬಟ್ಟೆ ಒಣಗಾಕಿ ಹೋಗೋ ಅಷ್ಟರಲ್ಲಿ. ಹಂಗಾಗಿ ನಾನೀಗ ಸಂಜೆ ಟೈಮಲ್ಲೇ ಆರಾಕ್ತಾಯಿದ್ದೀನಿ. ಆದರೆ ನೈಟೇ ಎತ್ಕೊಳ್ಳೋದು, ಇಲ್ಲಾಂದರೆ ನೆಕ್ಸ್ಟ್ ಡೇ ಕೂಡ ಎತ್ತಿಟ್ಕೋಬೋದು. ಇದನ್ನೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಯಾವ್ಯಾವ ಕೆಲಸಗಳನ್ನ ಯಾವ ರೀತಿ ಬ್ಯಾಲೆನ್ಸ್ ನಾನು ಮಾಡ್ತೀನಿ ಅಂತ ಕೆಲವರಿಗೆಲ್ಲ ನೋಡಬೇಕು, ನೀವು ಹೇಗೆ ಮಾಡ್ತೀರಾ, ಇಲ್ಲೂ ಮನೆಯಲ್ಲೂ ಮಾಡಿ ಅಲ್ಲೂ ಶಾಪಲ್ಲೂ ಮಾಡಿ ಮಕ್ಕಳನ್ನು ನೋಡಿಕೊಂಡು ಹೇಗೆಲ್ಲ ಮೇಂಟೈನ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಿರ್ತಾರೆ. ಹಂಗಾಗಿ ಈ ವಿಡಿಯೋದಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ. ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಕೆಲಸಗಳನ್ನ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು ಅಂದ್ಬಿಟ್ಟು ನಿಮಗೆ ಒಂದು ಐಡಿಯಾ ಬರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಬಟ್ಟೆಗಳನ್ನೂ ಅಷ್ಟೇ ಜಾಸ್ತಿ ಎಲ್ಲ ಸ್ಟಾಕ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಒಂದು ದಿನ ಬಿಟ್ಟು ದಿನ ಹಾಕ್ಬಿಡ್ತೀನಿ ವಾಷಿಂಗ್ ಮಿಷಿನ್ಗೆ. ಹಾಗಾಗಿ ಜಾಸ್ತಿ ಹೆವಿ ಅಂತ ಅನಿಸಲ್ಲ. ಹಾಗೆ ನಮ್ಮ ಮನೆ ಮಾವಿನ ಮರದಲ್ಲಿ ತುಂಬ ಚೆನ್ನಾಗಿ ಹೂವು ಬಿಟ್ಟಿದೆ. ಆದರೆ ಪ್ರತಿದಿನ ಸಖತ್ತು ಕೆಳಗಡೆ ಸುರಿತಾ ಇದೆ. ಅದೆಷ್ಟು ಮಾವಿನಕಾಯಿ ಬಿಡುತ್ತೆ ಈ ಸಲ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಹೂವು ಏನೋ. ನಾನು ಬಟ್ಟೆ ಒಣಗಾಕೆ ಬರೋ ಅಷ್ಟರಲ್ಲಿ ನನ್ನ ಮಗಳು ಕಸ ಎಲ್ಲ ಗುಡಿಸಿ ಅವಳು ಫ್ರೆಶ್ ಅಪ್ ಆಗಿರ್ತಾಳೆ, ಟ್ಯೂಷನ್ಗೆ ಹೋಗ್ತಾಳೆ ಮಗಳು. ಅವಳನ್ನ ಟ್ಯೂಷನಿಗೆ ಬಿಟ್ಬಿಟ್ಟು ನಾನು ಶಾಪ್ಗೆ ಹೋಗ್ತೀನಿ. ಡೈಲಿ ಬೆಳಗ್ಗೆ ಸಂಜೆ ಕಸ ಗುಡಿಸೋ ಕೆಲಸ ನನ್ನ ಮಗಳದು. ಹಾಗೆ ಇವತ್ತೊಂದು ಸ್ಲಿಪ್ಪರ್ನ ಇಡೋಕ್ಕೆ ಅಂದ್ಬಿಟ್ಟು ಒಂದು ಸ್ಟ್ಯಾಂಡನ್ನ ಆರ್ಡರ್ ಮಾಡಿದ್ದೆ ಅಮೆಝಾನಿಂದ, ಅದು ಕೂಡ ಬಂದಿತ್ತು. ಮಕ್ಳಿಗೆ ಏನೋ ಒಂಥರ ಖುಷಿ ಈ ಥರದ್ದೆಲ್ಲ ಅವ್ರ ಮುಂದೆ ಓಪನ್ ಮಾಡೋಕ್ಕೆ ಅವ್ರಿಗೆ ಸಖತ್ ಇಷ್ಟ. ಅದಕ್ಕೆ ಅವ್ರು ಬಂದಮೇಲೆ ಓಪನ್ ಮಾಡೋಣ ಅಂತ ಹಾಗೆ ಇಟ್ಟಿದ್ದೆ. ಬಂದಮೇಲೆ ಅದನ್ನು ಕೂಡ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಪರವಾಗಿಲ್ಲ. ಫಸ್ಟ್ ಇದ್ದಿದ್ದು ಸ್ವಲ್ಪ ಹಾಳಾಗಿತ್ತು, ಅದಕ್ಕೆ ರೀಪ್ಲೇಸ್ ಮಾಡೋಣ ಅಂದ್ಬಿಟ್ಟು ಇದನ್ನು ತರಿಸಿದ್ದೆ. ಇದು ಕಂಬಿಗಳು ಬಂದು ಮೆಟಲಲ್ಲಿದೆ, ಹಾಗೆ ಅದು ಸ್ಟ್ಯಾಂಡ್ ಥರ ಏನು ಮಧ್ಯ ಫಿಕ್ಸ್ ಮಾಡ್ತೀವಿ ಅದೆಲ್ಲ ಪ್ಲಾಸ್ಟಿಕ್, ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕಲ್ಲಿದೆ. ಇದೊಂದು ನಾವು ಆರು ಸೆಟಪ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಅವರು ಕೊರಿಯರಲ್ಲಿ ಫುಲ್ ಎಲ್ಲ ಸೆಟ್ ಮಾಡಿ ಕಳ್ಸೋಕ್ಕೆ ಅವ್ರಿಗೂ ಕೂಡ ಲಗೇಜ್ ಜಾಸ್ತಿ ಅನಿಸುತ್ತೆ, ಹಾಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಈ ಥರ ಕಳಿಸ್ತಾರೆ. ಅದನ್ನು ನಾವು ಫಿಟ್ ಮಾಡ್ಕೋಬೇಕು. ತುಂಬ ಈಸಿಯಾಗೇ ಇರುತ್ತೆ, ಅಷ್ಟೊಂದು ಕಷ್ಟ ಅಂತ ಏನು ಅನಿಸಲ್ಲ. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ಈ ಥರದ್ದೆಲ್ಲ ನಮ್ಮ ಮನೆಯವ್ರು ಮಾಡ್ತಿದ್ರು, ಈಗ ಅವರು ಕೂಡ ಇವತ್ತು ಬ್ಯುಸಿ ಇದ್ದರು. ಹಂಗಾಗಿ ನೋಡೋಣ ನಾವೇ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗಳಿಬ್ಬರು ಸೇರ್ಕೊಂಡು ಮಾಡಿದ್ವಿ. ಪರವಾಗಿಲ್ಲ, ಚೆನ್ನಾಗೇ ಆಯಿತು. ಆದರೆ ಲಾಸ್ಟಲ್ಲಿ ಒಂದು ಮಿಸ್ಟೇಕ್ ಮಾಡಿಬಿಟ್ವಿ. ಸ್ವಲ್ಪ ಟ್ಯೂಷನಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅರ್ಜೆಂಟಲ್ಲಿದ್ವಿ. ಬಂದಮೇಲೆ ಮಾಡೋಣ ಅಂದರೆ ಕೇಳಲಿಲ್ಲ ನನ್ನ ಮಗಳು, ಇವಾಗಲೇ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡೋಕ್ಕೋದ್ವಿ. ಆದರೆ ಒಂದೇ ಒಂದು ಮಿಸ್ಟೇಕ್ ಆಯಿತು. ಒಂದು ಎಕ್ಸ್ಟ್ರಾ ಒಂದು ಇನ್ನೊಂದು ಕಂಬಿ ಕೊಟ್ಟಿದ್ದರು, ಅದನ್ನು ಫಿಟ್ ಮಾಡೋ ಕಡೆ ನಾನು ಉಲ್ಟಾ ಹಾಕ್ಬಿಟ್ಟಿದ್ದೆ. ಅದೊಂದು ಮಿಸ್ಟೇಕ್ ಆಯಿತು. ಬಟ್ ಅದೇನು ಅಷ್ಟೊಂದು ನೆಸೆಸಿಟಿ ಇಲ್ಲ, ನಮ್ಗೆ ಇಷ್ಟು ಮಾತ್ರನೇ ಸಾಕಾಗಿತ್ತು. ಹಂಗಾಗಿ ಓಕೆ ಅಂದ್ಬಿಟ್ಟು ನಾನು ಮತ್ತೆ ಅದನ್ನೆಲ್ಲ ಬಿಚ್ಚಿ ಎಲ್ಲ ಮಾಡೋದು ಕಷ್ಟ ಆಗುತ್ತೆ ಅಂತ ಅದೇನು ಬಿಚ್ಚೋದಕ್ಕೆ ಹೋಗಲಿಲ್ಲ. ಇಷ್ಟೇ ನಮಗೆ ಸಾಕಾಗುತ್ತೆ ಅಂತ ಅನ್ನಿಸ್ತು. ಅದೇನು ಅಷ್ಟೊಂದೇನು ಬೇಕೇ ಬೇಕು ಅನ್ನೋ ಥರ ಏನಿಲ್ಲ. ಹಾಗಾಗಿ ಸರಿ ಆಯಿತು, ಇಷ್ಟಕ್ಕೇ ಜೋಡಿಸ್ಬಿಡೋಣ ಇಟ್ಟು. ಅದೇನಾದರೂ ಒಂದು ತಂದಾಗ ಬಟ್ಟೆಗಳಾದರೆ ಹಾಕ್ಕೊಂಡು ನೋಡಿದ್ರೆ ಖುಷಿ. ಈ ಥರ ಏನಾದರೂ ವಸ್ತುಗಳನ್ನ ತಂದಾಗ ಅದು ನಾವು ಏನಕ್ಕೆ ತಂದಿರ್ತೀವೋ ಆ ಕೆಲ್ಸಕ್ಕೆ ಅದನ್ನು ಯೂಸ್ ಮಾಡ್ಕೊಂಬಿಟ್ರೇ ಒಂದು ಖುಷಿ.
ನೋಡಿ, ಫೈನಲಾಗಿ ಈ ಥರ ಆಗಿದೆ. ಲಾಸ್ಟಲ್ಲಿ ಒಂದು ಕಂಬಿ ತೋರಿಸಿದ್ನಲ್ಲ, ಇದು ಇದನ್ನು ಫಿಟ್ ಮಾಡೋದು ಕಡೆ ನಾನು ಉಲ್ಟಾ ಹಾಕ್ಬಿಟ್ಟಿದ್ದೆ. ನಂಗೆ ಅದು ಮತ್ತೆ ನಿಜ ಅದನ್ನೆಲ್ಲ ಬಿಚ್ಚಿ ಮತ್ತೆ ಫಸ್ಟಿಂದ ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಅದನ್ನು ಹಾಗೆ ಬಿಟ್ಬಿಟ್ವಿ, ಬೇಡ ಅಂದ್ಬಿಟ್ಟು. ಈಗ ನಾನು ಸ್ಕ್ರೂಗಳನ್ನೆಲ್ಲ ಫುಲ್ ಟೈಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಪರವಾಗಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ನಾಲ್ಕು ಜನದ್ದು ಒಬ್ಬೊಬ್ರದ್ದು ಒಂದೊಂದು ಎರಡೆರಡು ಜೊತೆ ಸ್ಲಿಪ್ಪರ್ ಇದೆ ಇಷ್ಟು. ಮತ್ತು ಮಕ್ಕಳದು ಸ್ಕೂಲ್ ಶೂಸು ಇದೆಲ್ಲ ಡೈಲಿ ಯೂಸ್ ಮಾಡ್ತೀವಲ್ಲ, ಎಲ್ಲದನ್ನು ಒಂದೇ ಕಡೆ ಈ ಥರ ಸೆಟ್ ಮಾಡಿದ್ದೀವಿ. ಅದಾದಮೇಲೆ ಮಗಳನ್ನ ಟ್ಯೂಷನಿಗೆ ಬಿಟ್ಬಿಟ್ಟು ನಾನು ಮತ್ತು ನನ್ನ ಮಗ ಈಗ ಮತ್ತೆ ಶಾಪ್ ಹತ್ರ ಹೋಗ್ತಾಯಿದ್ದೀವಿ. ಈ ಒಂದು ಟೈಮು ಸ್ವಲ್ಪ ಬ್ಯುಸಿ ಟೈಮ್ ಅಂತಲೇ ಹೇಳ್ಬೋದು. ಕಸ್ಟಮರ್ಸ್ ಬರೋದು ಈ ಟೈಮಲ್ಲೇ, ಸಂಜೆ ಟೈಮಲ್ಲಿ. ಹಾಗಾಗಿ ಶಾಪ್ ಹತ್ರ ಬರ್ತೀನಿ, ಈ ಟೈಮಲ್ಲಿ ಕೂಡ ಶಾಪಲ್ಲೇ ಇರ್ತೀನಿ. ಹಾಗೆ ರೋಡ್ ಸೈಡಲ್ಲಿರೋದ್ರಿಂದ ಸ್ವಲ್ಪ ಈ ಥರ ಕಸಗಳು ಆಗ್ತಾನೆ ಇರುತ್ತೆ. ದಿನಕ್ಕೆ ಎರಡು ಸಲ ಗುಡಿಸ್ತಾ ಇರ್ತೀನಿ ನಾನು, ಆದರೂ ಈ ಥರ ಆಗ್ತಾನೆ ಇರುತ್ತೆ. ಬಂದಾಗ ಯಾರಾದರೂ ಬಂದಾಗ ಈ ಥರ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ನೋಡಿದಾಗೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಹಾಗೆ ಅಕ್ಕಪಕ್ಕ ಶಾಪ್ಗಳಿರೋದ್ರಿಂದ ಅಲ್ಲಿ ಸ್ವಲ್ಪ ಈ ಥರ ಆಗ್ತಾನೆ ಇರುತ್ತೆ. ಅವರು ಡಸ್ಟ್ಬಿನ್ನೆಲ್ಲ ಇಟ್ಟಿದ್ರು ಕೂಡ ಕೆಲವರೆಲ್ಲ ಅದನ್ನು ಯೂಸ್ ಮಾಡ್ಕೊಳ್ಳಲ್ಲ, ರೋಡ್ಗೆ ಹಾಕೋಗ್ತಾರೆ. ಹಾಗಾಗಿ ನಮಗೊಂದು ಎಕ್ಸ್ಟ್ರಾ ಕೆಲಸ ಅಂತಲೇ ಹೇಳ್ಬೋದು. ನಮ್ಮ ಮನೆಯೂ ರೋಡ್ ಸೈಡು, ಹಾಗೆ ಶಾಪು ಕೂಡ ರೋಡ್ ಸೈಡಲ್ಲೇ ಇರೋದ್ರಿಂದ ಧೂಳನ್ನ ನೋಡಿ ನೋಡಿ ಸಖತ್ ಬೇಜಾರಾಗ್ಬಿಟ್ಟಿದೆ. ಆದರೆ ಏನೂ ಮಾಡೋಕ್ಕಾಗಲ್ಲ. ಈಗ ಸಮ್ಮರಲ್ಲಿ ಇದ್ದಿದ್ದು ಹಿಂಸೆ, ವೆಹಿಕಲ್ಗಳೆಲ್ಲ ಓಡಾಡ್ತು ಅಂದರೆ ಸಖತ್ತು ಧೂಳಾಗುತ್ತೆ. ಆದಷ್ಟು ಗುಡಿಸಿ ಈ ಥರ ನೀರು ಹಾಕ್ತಾನೆ ಇರ್ತೀನಿ. ಆಮೇಲೆ ಒಬ್ಬರು ಕಸ್ಟಮರ್ ಬಂದರು, ಅವ್ರಿಗೆ ಹೇರ್ ಕಟ್ಟು ಮತ್ತು ಐಬ್ರೋಸ್ ಎಲ್ಲ ಇತ್ತು, ಅದನ್ನು ಕೂಡ ಮಾಡಿದೆ. ಹಾಗೆ ಇನ್ನೂ ಒಂದಿಬ್ಬರು ಏನೋ ಎನ್ಕ್ವೈರಿ ಅಂತ ಬಂದಿದ್ದರು, ಅದನ್ನೇನು ವೀಡಿಯೋ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ ನಾನು. ಹೇರ್ ಕಟ್ ಮಾಡ್ತಾ ಇರೋದು, ಸ್ಟೆಪ್ ಹೇರ್ ಕಟ್ ಬೇಕು ಅಂತ ಕೇಳಿದರು, ಹಾಗಾಗಿ ಅದನ್ನು ಮಾಡ್ತಾಯಿದ್ದೆ. ಒಂದು ಸಿಕ್ಸ್ ತರ್ಟಿ ಸೆವೆನ್ವರೆಗೂ ಶಾಪಲ್ಲೇ ಇರ್ತೀನಿ. ಈಗ ದಿನ ಇದೇ ಟೈಮ್ ಅಂತಲೂ ಹೇಳೋಕ್ಕಾಗಲ್ಲ, ಸೆವೆನ್ ಮೇಲೂ ಕೂಡ ಕಸ್ಟಮರ್ಸ್ ಬರ್ತಾರೆ. ಅಂದರೆ ವರ್ಕಿಂಗ್ ಇರೋರು, ಅವ್ರಿಗೆ ಫ್ರೀ ಆಗೋದು ಸಂಜೆ ಟೈಮೇ ಅಲ್ವಾ, ಹಾಗಾಗಿ ಅವಾಗ ಬರ್ತಾರೆ. ಆವಾಗ ಏಯ್ಟ್ ಏಯ್ಟ್ ತರ್ಟಿ ಆಗುತ್ತೆ. ಕೆಲವೊಂದು ಸಲ ಫೇಶಿಯಲ್ ಎಲ್ಲ ಇತ್ತು ಅಂದರೆ ಬ್ರೈಡ್ಗಳದ್ದು ನೈನ್ ಕೂಡ ಆಗೋಗುತ್ತೆ. ಆವಾಗ ಇಷ್ಟೇ ಟೈಮಿಂಗ್ಸ್ ಅಂತ ಹೇಳೋಕ್ಕಾಗಲ್ಲ. ಇವತ್ತು ನಾನು ಮನೆಗೆ ಹೋದಾಗ ಸೆವೆನ್ ತರ್ಟಿ ಆಗಿತ್ತು, ಸೆವೆನ್ ತರ್ಟಿ ಸೆವೆನ್ ಫಾರ್ಟಿ ಏನೋ ಆಗಿತ್ತು. ಮನೆಗೆ ಬಂದು ನೈಟ್ಗೆ ಅಡುಗೆ ಏನು ಮಾಡಿರಲಿಲ್ಲ, ಸಾಂಬಾರೆಲ್ಲ ಇದ್ದಿದ್ದು ಮಧ್ಯಾಹ್ನಕ್ಕೆ ಖಾಲಿಯಾಗಿತ್ತು. ಈ ಒನ್ ಟೈಮಿಗೆ ಏನಾದರೂ ಮಾಡಬೇಕು ಸಿಂಪಲ್ಲಾಗಿ ಅಂತ ಅನ್ನಿಸ್ದಾಗ ಒಂದು ಸಿಂಪಲಾಗಿ ಎಗ್ ಕರಿ ಮಾಡಿಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಎಗ್ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮಗಳು ಸಾಂಬಾರು ಬೇಡ, ಈ ಕರಿ ಥರ ಏನಾದರೂ ಮಾಡಮ್ಮ ಅಂತ ಅಂದ್ಲು. ಹಂಗಾಗಿ ಅದನ್ನೇ ಮಾಡಿಬಿಡೋಣ, ಇದು ಇನ್ನೂ ಬೇಗ ಆಗುತ್ತೆ. ಜಾಸ್ತಿ ರುಬ್ಬೋದು, ಆ ಥರ ಕಾಯಿ ತುರಿಯೋದು ಅದೆಲ್ಲ ಏನೂ ಕೆಲಸ ಇಲ್ಲ, ಸಿಂಪಲ್ಲಾಗಿ ಬೇಗನೆ ಆಗೋಗುತ್ತೆ. ಯಾಕೆ ಒನ್ ಟೈಮ್ಗೆ ಇದು ಬೆಟರ್ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂದ್ಬಿಟ್ಟು ಸಿಂಪಲಾಗಿ ನಿಮಗೂ ಕೂಡ ತೋರಿಸ್ಬಿಡ್ತೀನಿ. ಅರ್ಜೆಂಟಿಗೆ ಏನಾದರೂ ಮಾಡ್ಕೋಬೇಕು ಅಂದರೆ ಸಡನ್ನಾಗಿ ಯಾರಾದರೂ ಬಂದಾಗ ಈ ಥರ ಮಾಡೋದು ಈಸಿಯಾಗಿ ಮಾಡ್ಬೋದು. ರೈಸ್ಗೂ ಕೂಡ ಮಾಡ್ಕೋಬೋದು, ಹಾಗೆ ಇಡ್ಲಿ, ದೋಸೆ, ಚಪಾತಿ ಎಲ್ಲದಕ್ಕೂ ಕೂಡ ಈ ಒಂದು ಕರಿನ ಮಾಡ್ಕೋಬೋದು. ನಾನು ಒಂದು ಸೈಡಲ್ಲಿ ಮೊಟ್ಟೆನ ಬೇಯೋದಕ್ಕೆ ಇಟ್ಟಿದ್ದೆ. ಮೊಟ್ಟೆ ಬೇಯೋ ಅಷ್ಟರಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಮೊಟ್ಟೆದು ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಇದನ್ನು ಈ ಥರ ಅಲ್ಲಲ್ಲೇ ಕಟ್ ಕಟ್ನ ಮಾಡ್ತಾಯಿದ್ದೀನಿ. ಅಂದರೆ ಒಳಗಡೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಅದಕ್ಕೆ ಚಿಲ್ಲಿ ಪೌಡರು ಮತ್ತು ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಈ ಒಂದು ಮೊಟ್ಟೆನ ಅದರೊಳಗಡೆ ನಾನು ಫ್ರೈ ಮಾಡ್ಕೊತೀನಿ. ಇದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದೊಂಥರ ಎಕ್ಸ್ಟ್ರಾ ಟೇಸ್ಟ್ನ ಕೊಡುತ್ತೆ ಕರಿಗೆ ಅಂತಲೇ ಹೇಳ್ಬೋದು. ಎಗ್ ಬಿರಿಯಾನಿ ಮಾಡೋವಾಗಲೂ ಈ ಥರ ಮಾಡಿಕೊಂಡು ಹಾಕ್ಕೋಬೋದು ಮೊಟ್ಟೆಗಳನ್ನ. ಆ ಟೇಸ್ಟ್ ಚೆನ್ನಾಗಿ ಹಿಡಿಯುತ್ತೆ ಮೊಟ್ಟೆಗೆ ಎಲ್ಲ ಅಂದ್ಬಿಟ್ಟು, ಹಾಗೆ ಒಂಥರ ಡಿಫ್ರೆಂಟಾಗೂ ಕೂಡ ಇರುತ್ತೆ. ಫಸ್ಟು ನಾನು ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಜಾಸ್ತಿ ಎಲ್ಲ ಏನಿಲ್ಲ, ಒಂದು ಎರಡು ನಿಮಿಷದಷ್ಟರಲ್ಲಿ ಅದು ಗೋಲ್ಡನ್ ಕಲರ್ ಬರುತ್ತೆ, ಆವಾಗ ಎತ್ಕೊಂಡ್ರೆ ಆಯಿತು. ಅದರಲ್ಲಿ ಒಂದು ಮೊಟ್ಟೆ ಒಡೆದೋಯ್ತು, ಹೊಸ ಮೊಟ್ಟೆ ಅಂತ ಅನಿಸುತ್ತೆ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಅದೇ ಯೂಸ್ ಆಗುತ್ತೆ, ಮಾಡ್ಕೋಬೋದು. ಅದೇ ಕರಿಗೆ ಅದನ್ನು ಹಾಕ್ಕೋಬೋದು, ಏನು ಒಡೆದೋಯ್ತು ಅಂದ್ಬಿಟ್ಟು ಏನು ವೇಸ್ಟ್ ಮಾಡೋಕ್ಕಾಗಲ್ಲ. ಈಗ ಅದೇ ಬಾಣಲಿಗೆ ಅದೇ ಆಯಿಲ್ಗೆ ನಾನು ಬೇಕಿದ್ರೆ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು, ನಂಗೆ ಸಾಕು ಅನ್ನಿಸ್ತು. ನಾನು ಕಡಿಮೆ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇದು ದೊಡ್ಡ ಟೊಮೊಟೊ ಆಗಿರೋದ್ರಿಂದ ಒಂದು ಹಾಕಿದ್ದೀನಿ, ಚಿಕ್ಕದಾದರೆ ಎರಡು ಹಾಕ್ಕೋಬೋದು. ನಾವಿದು ಮೂರು ಜನಕ್ಕೆ ಮಾಡ್ಕೊತಿರೋದು. ಆ ಮಗ ಇದೆಲ್ಲ ಏನು ಅಷ್ಟು ತಿನ್ನಲ್ಲ, ಸ್ವಲ್ಪ ಅವನಿಗೆ ಒಂದು ಸ್ಪೂನಷ್ಟು ಗ್ರೇವಿ ಆದರೆ ಸಾಕಾಗುತ್ತೆ. ಮೂರು ಜನಕ್ಕೆ ಅಂದ್ಬಿಟ್ಟು ಮಾಡ್ಕೊತಿರೋದು. ಅವನಿಗೆ ಒಂದು ಮೊಟ್ಟೆ ಬೇಯಿಸಿರೋದನ್ನ ಹಾಗೆ ಕೊಟ್ಟಿರ್ತೀನಿ, ತಿನ್ಕೊಂಡಿರ್ತಾನೆ. ಇದು ಕರಿ ಒಳಗಡೆ ಎಲ್ಲ ಖಾರ ಅಂತಲೇ ತಿನ್ನೋದಿಲ್ಲ ಅವನು. ಈಗ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಹಾಕಿ ಒಂದು ಸ್ವಲ್ಪ ಸಾಂಬಾರು ಪುಡಿನ ಸೇರಿಸ್ಕೊಂಡೆ. ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಸಪ್ರೇಟ್ ಇದ್ದರೂ ಕೂಡ ಹಾಕೋಬೋದು. ನಾನು ಒಟ್ಟಿಗೆ ಮಾಡಿಸೋದ್ರಿಂದ ನಾನು ಅದನ್ನು ಹಾಕ್ಕೊಂಡು ಆಮೇಲೆ ಅದೊಂದು ಸ್ವಲ್ಪ ಕುದಿ ಬಂದಮೇಲೆ ಈಗ ಫ್ರೈ ಮಾಡಿದಂಥ ಮೊಟ್ಟೆನ ಹಾಕಿದ್ದೀನಿ. ಹಾಗೆ ಆಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇಷ್ಟಾದಮೇಲೆ ಒಂದು ಐದು ನಿಮಿಷದೊಳಗಡೆ ಎಗ್ ಕರಿ ರೆಡಿಯಾಗುತ್ತೆ. ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಕಾಗಿಲ್ಲ, ಒಂದು ಐದು ನಿಮಿಷದೊಳಗಡೆ ರೆಡಿಯಾಗುತ್ತೆ. ಸ್ಟೀಮಲ್ಲೇ ಬೇಯ್ಕೊಂಬಿಡುತ್ತೆ ಮೊಟ್ಟೆ. ಆ ಮಸಾಲೆ ಸ್ಮೆಲ್ಲೆಲ್ಲ ಹೋಗ್ಬೇಕಷ್ಟೇ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಮೇಲೆ ಸಿಂಪಲ್ ಮತ್ತು ಟೇಸ್ಟಿಯಾಗಿ ಎಗ್ ಕರಿ ರೆಡಿ ಆಯಿತು. ನಾನೀಗ ಚಪಾತಿ ಮಾಡೋವರೆಗೂ ಅದನ್ನು ಮುಚ್ಚಿ ಹಾಗೆ ಇಟ್ಟಿರ್ತೀನಿ. ಆ ಸ್ಟೀಮಲ್ಲೇ ಅದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ. ಅಷ್ಟರಲ್ಲಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಇದನ್ನು ಬಂದು ಕಲಸಿಟ್ಟಿದ್ದೆ, ಅದು ಅದು ವೀಡಿಯೋ ಮಾಡೋದಕ್ಕಾಗಲಿಲ್ಲ.
ನಾವು ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡೋದ್ರಿಂದ ಫೋಲ್ಡಿಂಗ್ನ ಮಾಡಿ ಚಪಾತಿನ ಮಾಡ್ತೀನಿ. ಇಲ್ಲ ಜಾಸ್ತಿ ಜಾಸ್ತಿ ಏನಾದರೂ ಮಾಡಬೇಕು ಅಂತ ಇದ್ದಾಗ ಅಲ್ಲಿಗೆ ಟೈಮ್ ಇಲ್ಲ ಅಂತ ಅಂದರೆ ಹಾಗೆ ಒಂದೇ ಒಂದು ಲೇಯರಲ್ಲೇ ಚಪಾತಿ ಮಾಡಿಬಿಡ್ತೀನಿ. ಅದು ಕೂಡ ಚೆನ್ನಾಗೇ ಇರುತ್ತೆ. ಆಶೀರ್ವಾದ ಗೋಧಿ ಹಿಟ್ಟು ನಾವು ಯೂಸ್ ಮಾಡೋದು ಚೆನ್ನಾಗಿ ಈ ಥರ ಲೇಯರಲ್ಲಿ ಮಾಡಿದ್ರು ಕೂಡ ಚೆನ್ನಾಗಾಗುತ್ತೆ. ಒಂದು ಚಪಾತಿ ಬೇಯೋ ಅಷ್ಟರಲ್ಲಿ ಇನ್ನೊಂದನ್ನು ಒತ್ತಿ ರೆಡಿ ಮಾಡ್ಕೊತೀನಿ. ಅದೇ ಥರನೇ ಮಾಡ್ಕೊಳ್ಳೋದು. ನಾನು ಒಂದೇ ಸಲ ಮ ಎಲ್ಲ ಒತ್ತಿಟ್ಕೊಂಡು ಬೇಯಿಸ್ಕೊಳ್ಳೋದು ಆ ಥರ ಮಾಡಲ್ಲ, ಅದು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಹಿಡಿಯುತ್ತೆ. ಹಂಗಾಗಿ ಒಂದು ಬೇಯೋ ಅಷ್ಟರಲ್ಲಿ ಇನ್ನೊಂದನ್ನು ಒತ್ಕೊತೀನಿ. ಅದೇ ಥರ ಬೇಗ ಬೇಗ ಆಗೋಗುತ್ತೆ. ನೋಡಿ, ಈಗ ಫೈನಲಾಗಿ ನಮ್ಮ ಎಗ್ ಕರಿ ಈ ಥರ ರೆಡಿಯಾಗಿದೆ. ಸ್ವಲ್ಪ ತೆಳು ಆಯಿತು ಅಂತ ಅನ್ನಿಸ್ತಿರ್ಬೋದು, ಆದರೆ ಟೇಸ್ಟ್ ಮಾತ್ರ ಚೆನ್ನಾಗೇ ಆಗಿರುತ್ತೆ. ಈಗ ರೈಸು ಸ್ವಲ್ಪ ಇತ್ತು ಮಧ್ಯಾಹ್ನದ್ದು, ಹಾಗೆ ರೈಸ್ಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ತೆಳುವಾಗೇ ಮಾಡಿಕೊಂಡೆ. ಜಾಸ್ತಿ ಮಸಾಲೆ ಎಲ್ಲ ಹಾಕಿದ್ರೆ ಅಷ್ಟು ನಮಗಿಷ್ಟ ಆಗಲ್ಲ, ಲೈಟಾಗಿದ್ದಷ್ಟು ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನು ಸ್ವಲ್ಪ ಗಟ್ಟಿ ಬೇಕು ಅಂದರೂ ಕೂಡ ಮಾಡ್ಕೋಬೋದು. ಫೈನಲಾಗಿ ಚಪಾತಿ ಜೊತೆ ಎಗ್ ಕರಿ ರೆಡಿ ಆಯಿತು. ಆ ಟೇಸ್ಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಸಿಂಪಲ್ ಮತ್ತು ಈಸಿಯಾಗಿ ಮಾಡ್ಕೋಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು. ನೋಡಿ, ಈ ಥರ ಮೊಟ್ಟೆ ಮತ್ತು ಅದ್ರ ಜೊತೆ ಅದು ಗ್ರೇವಿ ಏನಿತ್ತು ಅದ್ರ ಜೊತೆ ಟೇಸ್ಟು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ರೈಸು ಸ್ವಲ್ಪ ಇತ್ತು ಮಧ್ಯಾಹ್ನದ್ದು, ರೈಸ್ ಜೊತೆ ಇನ್ನೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂಬತ್ತು ಒಂಬತ್ತುವರೆ ಆಗುತ್ತೆ. ಮನೆಯವರು ಕೂಡ ಬಂದು ಎಲ್ಲರದು ಊಟ ಆಯಿತು. ಇನ್ನೇನು ಆ ಕಿಚನೆಲ್ಲ ಕ್ಲೀನ್ ಮಾಡಿ ನನ್ನ ಡೇನ ನಾನು ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಕಿಚನ್ ಕ್ಲೀನ್ ಮಾಡೋದೆಲ್ಲ ಎಷ್ಟೊಂದು ಸಲ ತೋರಿಸಿದ್ದೀನಿ, ಹಂಗಾಗಿ ಈ ವಿಡಿಯೋದಲ್ಲಿ ನಾನು ಅದನ್ನೇನು ತೋರ್ಸೋದಕ್ಕೆ ಹೋಗಲಿಲ್ಲ. ಈಗ ಮಕ್ಕಳು ಎಲ್ಲ ಬೇಗ ಸ್ವಲ್ಪ ಮಲಗಿಸ್ಬಿಡ್ತೀನಿ, ಅವರು ಬೇಗ ಎದ್ದೊಳ್ತಾರೆ. ಬೆಳಗ್ಗೆ ಸ್ಕೂಲು ಬೇಗನೆ ಇರೋದ್ರಿಂದ ವ್ಯಾನೆಲ್ಲ ಬೇಗ ಬರುತ್ತಲ್ಲ, ಹಂಗಾಗಿ ಬೇಗನೆ ಮಲಗಿಸ್ತೀನಿ. ಈ ವಿಡಿಯೋ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.